ನಮಸ್ಕಾರ ಸ್ನೇಹಿತರೆ, ಶಿರಸಿ ಮಾರಿಕಾಂಬಾ ಜಾತ್ರೆಯ ಅದ್ದೂರಿ ರಥದ ತಯಾರಿಯ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಾನು ಈಗ ನಿಮ್ಮೆದುರಿಗೆ ಇಡ್ಲಿಕ್ಕೆ ಈ ರಥವನ್ನು ತಯಾರಿಸ್ತಿರುವ ಒಂದು ಕುಟುಂಬ ಇದೆ. ಆ ಕುಟುಂಬವನ್ನು ಸಂಪರ್ಕ ಮಾಡಿ ಕೆಲವೊಂದು ವಿಚಾರಗಳನ್ನು ರಥದ ಬಗ್ಗೆ, ರಥವನ್ನು ಯಾರು ತಯಾರಿಸ್ತಾರೆ, ಯಾರು ಮಾಡ್ತಾರೆ, ಅದು ಮತ್ತೆ ಅನಾದಿ ಕಾಲದಿಂದ ಈ ರಥವನ್ನು ಇದೇ ಒಂದು ಕುಟುಂಬವೇ ಮಾಡಬೇಕು ಅಂತ ಇದೆ. ಅಂದ್ರೆ ಈ ಮೂರು ಹಂತ ಇರ್ತದೆ ಈ ರಥಕ್ಕೆ. ಆ ಮೂರು ಹಂತವನ್ನು ಒಂದೊಂದು ಕುಟುಂಬವು ರೆಡಿ ಮಾಡ್ತಾ ಇದೆ ಇಷ್ಟು ವರ್ಷನು. ಆ ಕುಟುಂಬಸ್ಥರ ಜೊತೆಗೆ ಈಗ ಮಾತಾಡಿ ರಥದ ಒಂದು ವಿಶೇಷತೆಯನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಮತ್ತೊಂದು ಸ್ನೇಹಿತರೆ, ಈ ಜಾತ್ರೆಯಲ್ಲಿ ಕೆಲವೊಂದು ಆಚರಣೆ ಇದೆ. ಆ ಆಚರಣೆಯನ್ನು ಆ ಕುಟುಂಬಸ್ಥರೇ ಮತ್ತು ಅನಾದಿ ಕಾಲದಿಂದ ನಡೆದುಕೊಂಡಂತ ಪದ್ಧತಿಯ ಪ್ರಕಾರವೇ ಅದು ನಡೆಕೊಂಡು ಬರ್ತಾ ಇದೆ. ಅದರಲ್ಲಿ ಯಾವುದೂ ಬದಲಾವಣೆಯನ್ನು ಯಾರು ಇನ್ನೂ ಮಾಡ್ಲಿಲ್ಲ, ಮಾಡ್ಲಿಕ್ಕೂ ಆಗುವುದಿಲ್ಲ. ಯಾಕಂದ್ರೆ ಯಾವ ಕುಟುಂಬಸ್ಥರು ಏನ್ ಮಾಡ್ಬೇಕು ಅದೇ ಕುಟುಂಬಸ್ಥರೇ ಇಂದಿನವರೆಗೂ ಆ ಕೆಲಸ ಕಾರ್ಯಗಳನ್ನು ಜಾತ್ರಾ ಸಮಯದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಶಿರಸಿಯ ಜಾತ್ರೆಗೆ ಎಲ್ಲರಿಗೂ ಹಾರ್ದಿಕ ಸುಸ್ವಾಗತಗಳನ್ನು ಹೇಳ್ತಾ ಇದ್ದೇನೆ. ಸೊ ನನ್ನ ಹೆಸರು ಗಿರೀಶ್ ಆಚಾರ್ಯ ಹೇಳಿ, ಆಚಾರಿ ಬಾಬ್ದಾರ್ ಮುಖ್ಯಸ್ಥರು. ನಾವೆಲ್ಲ ಕಳೆದ ಒಂದು ಮೂರ್ನಾಲ್ಕು ತಲೆಮಾರುಗಳಿಂದ ಈ ದೇವರ ಮಂಟಪ ಬಿಚ್ಚೋದು, ದೇವರ ವಿಸರ್ಜನೆ ಮಾಡುವುದು ಹಾಗೂ ರಥವನ್ನು ಕಟ್ಟುವುದು, ಆ ದೇವಿಯನ್ನ ಜಾತ್ರಾ ಗದ್ದುಗೆಗೆ ಒಂದು ಒಯ್ದು ಮುಟ್ಟಿಸುವ ಮತ್ತು ಕರೆದು ತರುವ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತೇವೆ. ಇದೇ ರೀತಿ ಹಲವಾರು ಕುಟುಂಬಗಳು ದೇವಿಗೆ ನಿರಂತರವಾಗಿ ಸೇವೆಯನ್ನ ಸಲ್ಲಿಸ್ತಾ ಇರ್ತವೆ. ನಾವು ಇಲ್ಲಿ ಮೂರು ಕುಟುಂಬಗಳು ಈ ರಥವನ್ನು ಕಟ್ಟುವ ಒಂದು ಜವಾಬ್ದಾರಿ ತೆಗೆದುಕೊಂಡಿರ್ತೇವೆ. ಮುಖ್ಯವಾಗಿ ಆಚಾರಿ ಬಾಬ್ದಾರ್ ಮುಖ್ಯಸ್ಥರು, ಬಡಗಿಯವರು, ಪೂಜಾರಿ ಕುಟುಂಬದವರು ಹಾಗೂ ಮರಾಠಿ ಕುಟುಂಬದವರು. ಇವರು ಹಂತ ಹಂತವಾಗಿ ನಾವು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಈ ರಥವನ್ನ ಕಟ್ತಾ ಹೋಗ್ತೇವೆ. ಸೊ ಅದರ ನಂತರ ಹೆಚ್ಚು ಕಮ್ಮಿ ಇದು ನಾವು ಗುರುವಾರದಿಂದ ಈ ರಥವನ್ನ ಕಟ್ಟುವ ಒಂದು ಕೆಲಸವನ್ನ ಆರಂಭ ಮಾಡಿದ್ವಿ. ಹೆಚ್ಚು ಮಂಗಳವಾರ ದಿನ ಬೆಳಗ್ಗೆ ರಥದ ಕಲಶ ಪ್ರತಿಷ್ಠಾಪನೆ ಆಗೋ ತನಕ ಈ ಕೆಲಸವನ್ನ ನಾವು ಎಲ್ಲ ಒಂದು ಎಂಟು ಕುಟುಂಬದವರು ಸೇರ್ಕೊಂಡು ಮಾಡ್ತೇವೆ. ಅದರ ಜೊತೆ ನಮ್ಮ ಜೊತೆಗೆ ಬಡಗಿಯವರು ಸಹ ಈ ಕೆಲಸವನ್ನ ಮಾಡ್ತಾರೆ. ಅದರ ಜೊತೆಗೆ ಮರಾಠಿಯವರು ಮತ್ತು ಪೂಜಾರಿ ಕುಟುಂಬಗಳು ಸಹ ನಮ್ಮ ಜೊತೆಗೆ ಕೈಯನ್ನ ಜೋಡಿಸಿ ಈ ರಥವನ್ನ ಕಂಪ್ಲೀಟ್ ಮಾಡಿ ಈ ಮಂಗಳವಾರದೊಳಗೆ ರಥದ ಕಲಶ ಪ್ರತಿಷ್ಠಾಪನೆ ಒಳಗೆ ಮಾಡಿಕೊಡ್ತೇವೆ. ಈ ರಥದ ಮೇಂಟೆನೆನ್ಸ್ ಆಗಲಿ, ಈ ರಥದ ಒಂದು ಒಯ್ದು ಕರೆತರುವ ಜವಾಬ್ದಾರಿಯನ್ನ ಜಗದೀಶ್ ಗೌಡರಾದಂಥ ನಮ್ಮ ಬಾಬ್ದಾರ್ ಕುಟುಂಬದ ಮುಖ್ಯಸ್ಥರಾದಂಥ ಅವರು ನೇತೃತ್ವದಲ್ಲಿ ಇಷ್ಟು ವರ್ಷನೂ ನಾವು ಒಂದು ಯಶಸ್ವಿಯಾಗಿ ನೆರವೇರಿಸಿಕೊಂಡು ಬಂದಿರುತ್ತೇವೆ. ಎಲ್ಲರಿಗೂ ನಮಸ್ಕಾರ. Thank you.
ಎಲ್ರಿಗೂ ನಮಸ್ಕಾರ. 2026ನೆಯ ಶ್ರೀ ಮಾರಿಕಾಂಬಾ ಜಾತ್ರೆಯು 24/2 ಮತ್ತು 4/3/2000ಕ್ಕೆ ಏನು ಪ್ರಾರಂಭ ಆಗ್ತಾ ಇದೆಯಾ, ಆ ಒಂದು ಸಂದರ್ಭದಲ್ಲಿ ದೇವಿಯ ಮೂರ್ತಿಯನ್ನು ರಥದ ಮೇಲೆ ಹೋಗಿರೋದ್ರಿಂದ ರಥವನ್ನು ಆಚಾರ್ಯರು ಬಾಬ್ದಾರರು ಮತ್ತು ನಮ್ಮ ಮರಾಠಿ ಸಮಾಜದ ಬಾಬ್ದಾರರು ಮತ್ತು ಬಡಗಿ ಸಮಾಜದ ಬಾಬ್ದಾರರು ಸೇರಿ ರಥದ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. ಬಹುತೇಕ ನಾಲ್ಕು ತಲೆಮಾರು, ಅಂದ್ರೆ ಅನಾದಿ ಕಾಲದಿಂದಲೂ, ನಮ್ಮ ಅಜ್ಜನ ಅಜ್ಜನ ಕಾಲದಿಂದಲೂ ಕೂಡ ಇದು ಬಹುತೇಕ ನಡೆದು ಬಂದಂತ ಒಂದು ಪ್ರಕ್ರಿಯೆ ಆಗಿರೋದ್ರಿಂದ ನಾವೆಲ್ಲರೂ ಕೂಡ 2 ವರ್ಷಕ್ಕೊಮ್ಮೆ ಈ ಜಾತ್ರೆಯ ರಥದ ಕೆಲಸದಲ್ಲಿ ನಾವೆಲ್ಲರೂ ತೊಡ್ಕೊಳ್ತೇವೆ. ಆಚಾರ್ಯರು ಬಾಬ್ದಾರರು ಈ ಕೆಳಗಡೆ ಹಂತವನ್ನು ಪೂರ್ತಿಯಾಗಿ ಈ ಏನು ಕಟ್ಟಿಗೆಯ ಸಾಮಾನುಗಳ ಸಾಮಗ್ರಿಗಳನ್ನು ಜೋಡಿಸಿ ಕೊಟ್ಟ ನಂತರ ನಾವು ಈ ಹಗ್ಗದ ಕೆಲಸಗಳನ್ನು ಹಾಕಿ ಅದಕ್ಕೆ ಬಿಗಿ ಮಾಡುವಂತ ಕೆಲಸ ನಾವು ನಮ್ಮ ಮರಾಠಿ ಬಾಬ್ದಾರ್ ನಾವು ಮಾಡ್ತೇವೆ. ಅದರ ನಂತರದಲ್ಲಿ ಎರಡನೇ ಸ್ಟೆಪ್ ಕೂಡ ಆಚಾರ್ಯ ಬಾಬ್ದಾರರು ಸೇರಿ ಮರದ ಕಟ್ಟಿಗೆಯಿಂದ ಮತ್ತು ಇದು ಮಾಡಿದಾಗ ಮತ್ತೆ ಮೇಲಿನ ಸ್ಟೆಪ್ ಕೂಡ ನಾವು ಹಗ್ಗದ ಬಿಗಿಯನ್ನು ಮಾಡೋದ್ರ ಜೊತೆಗೆ ಮತ್ತು ಮೇಲ್ಗಡೆ ಗೋಪುರ ಏನ್ ಮಾಡ್ತೇವೆ, ಅದು ಎಲ್ಲ ಈ ಒಂದು ಅಡಿಕೆ ಮರದಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಈ ರಥವನ್ನು ವಿಶೇಷವಾಗಿ ದೇವಿಯ ಏನು ಮೆರವಣಿಗೆ ಇರ್ತದೆ ರಥದ ಮೇಲೆ, ಹಾಗಾಗಿ ನಾವೆಲ್ಲರೂ ಕೂಡ ಏನು ನಾವು ಆಚಾರ್ಯ ಬಾಬ್ದಾರ್ ಇರ್ಬೋದು, ನಾವು ಮರಾಠಿ ಬಾಬ್ದಾರ್ ಮತ್ತು ಬಡಗಿ ಬಾಬ್ದಾರರು ಇವರೆಲ್ಲರೂ ಸೇರಿ ಒಂದು ಅಚ್ಚುಕಟ್ಟಾಗಿ ಒಂದು ಶಿಸ್ತುಬದ್ಧವಾಗಿ ರಥವನ್ನು ನಿರ್ಮಾಣ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ಇರೋದ್ರಿಂದ ನಾವೆಲ್ಲ ಬೇರೆ ಕಡೆಗೆಲ್ಲ ನೋಡ್ತೇವೆ. ಇಲ್ಲಿ ವಿಶೇಷವಾಗಿ ನಮ್ಮಲ್ಲಿ ಪ್ರತಿ ವರ್ಷ ಏನು ರಥ ಕೂಡ ಒಂದು ವಿಸರ್ಜನೆ ಆಗ್ತದೆ ಅಂತಾನೆ ಹೇಳ್ಬೋದು ಇಲ್ಲಿ. ಯಾಕೆಂದ್ರೆ ಫಿಕ್ಸ್ ಆಗಿರ್ತಕ್ಕಂಥ ರಥ ಇಲ್ಲದೆ ಇರೋದ್ರಿಂದ ಅದು ಅನಾದಿ ಕಾಲದಿಂದ ಈ ರೀತಿ ವಿಸರ್ಜನೆ ಮಾಡುವಂತ ರಥ, ಜಾತ್ರೆ ಮುಗಿದ ತಕ್ಷಣ ರಥನೂ ಕೂಡ ವಿಸರ್ಜನೆ ಆಗ್ತದೆ. ಆ ರೀತಿಯಲ್ಲಿ ಇಲ್ಲಿಯ ವಿಶೇಷತೆ ಅಂತ ಹೇಳ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ ಈ ರಥದ ಕೆಲಸದಲ್ಲಿ ತೊಡಗಿಸ್ಕೊಂಡು ಏನು ಬಹುತೇಕ ರವಿವಾರ ದಿನ ಕಂಬವನ್ನು ನಾವು ಹಾಕ್ತೇವೆ. ರಥಕ್ಕೆ ಏನು ಒಂದು 35 ಅಡಿ ಎತ್ತರದ ಒಂದು ಅಡಿಕೆ ಮರದ ಕಂಬ ಕೂಡ ನಾವು ನಿರ್ಮಾಣ ಮಾಡ್ಬೇಕಾಗ್ತದೆ. ಅದರ ನಂತರದಲ್ಲಿ ಮಂಗಳವಾರ ದಿನ ಕಳಸದ ಕೆಲಸ ಆಗ್ತದೆ. ಆ ನಂತರದಲ್ಲಿ ಸುಮಾರು ರಾತ್ರಿ 2, 2:30ಗೆ ಈ ಪಟವನ್ನು ಹಾಕುವಂಥದ್ದು ರಥಕ್ಕೆ, ಇದೆಲ್ಲವನ್ನು ಕೆಲಸ ಮಾಡಿ ಸುಮಾರು 2ರಿಂದ 3 ಗಂಟೆ ರಾತ್ರಿ ರಥದ ಕೆಲಸವನ್ನು ನಾವು ಮುಕ್ತಾಯವನ್ನು ಮಾಡ್ತೇವೆ.